ಕರ್ರಂ ಕುರ್ರಂ ಕ್ಯಾಶ್ಯು ಪಕೋಡ ಮಾಡುವ ವಿಧಾನ: ಒಂದು ಸಣ್ಣ ಬಟ್ಟಲಿನಲ್ಲಿ ಸ್ವಲ್ಪ ಇಂಗು ಹಾಕಿ ಸ್ವಲ್ಪ ನೀರು ಸೇರಿಸಿ ಇಂಗನ್ನು ಕರಗಲು ಬಿಡಿ. ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಸಣ್ಣಗೆ ಹೆಚ್ಚಿದ ಹಸಿ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಚೂರು ಮಾಡಿದ ಗೋಡಂಬಿ ಚೂರುಗಳು, ಜೊತೆಗೆ ಸೋಂಪು ಕಾಳಿನ ಪುಡಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಇಂಗು ಕದಡಿಟ್ಟ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಬೆರೆಯುವಂತೆ ಒಮ್ಮೆ ಕಲಿಸಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪಕೋಡ ಹಿಟ್ಟಿನ ಹದಕ್ಕೆ ಬರುವಂತೆ ಕಲಸಿ 10 ನಿಮಿಷ ಹಾಗೆಯೇ ಬಿಡಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಲು ಇಡಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಕಲಸಿಟ್ಟ ಪಕೋಡ ಹಿಟ್ಟಿನ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಕಾದ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣ ಬರುವವರೆಗೂ ಕರೆದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದುಹಾಕಿ. ಗರಿಗರಿಯಾದ ಕರ್ರಂ ಕುರ್ರಂ ಕ್ಯಾಶ್ಯು ಪಕೋಡ ರೆಡಿ.
First of all deep fried item, ಮೇಲೆ ಕಾಜು.
ಹಾಂ, ಹ್ಞೂ,
ಸೊ ಎರಡು ಫೇವ್ರೇಟ್ ಐಟಮ್ಸು.
ಹೌದಾ?
ಸೊ ಟೇಸ್ಟ್ ಮಾಡಿ.
ತಿಂದು ನೋಡಿ.
ತುಂಬ ಚೆನ್ನಾಗಿದೆ ಸರ್.
ಕರುಮ್ ಕುರುಮ್ ಅಂತಿದ್ಯಾ?
ಸೋಂಪು ಫ್ಲೇವರ್ ಪಕೋಡ ನಾನು ತಿಂದಿರಲಿಲ್ಲ ಮೊದಲು. ತುಂಬ ಚೆನ್ನಾಗಿದೆ. ಸೋಂಪು ಕಾಜು ಕಾಂಬಿನೇಷನ್ ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆಯಾ? ಮಜಾ ಇದೆ, ಸೂಪರ್.